ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮೋದಿಗೆ ಬೆಂಗಳೂರಲ್ಲಿ ಅದ್ದೂರಿ ಸ್ವಾಗತ. ಮಳೆಯನ್ನು ಲೆಕ್ಕಿಸದೆ ನೆರೆದ ಅಭಿಮಾನಿಗಳು, ಮೋದಿ ಮೋದಿ ಜೈಕಾರ. ಇಂದಿನಿಂದ ಅಧಿವೇಶನ, ಆಡಳಿತ ಪ್ರತಿಪಕ್ಷಗಳ ನಡುವೆ ವಾಕ್ಸಮರಕ್ಕೆ ಅಖಾಡ ಸಜ್ಜು. ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆ, ಸರ್ಕಾರದ ಆಡಳಿತ ವೈಫಲ್ಯ, ದುರಾಡಳಿತದ ವಿರುದ್ಧ ಸಂಘಟಿತ ಹೋರಾಟದ ಬಗ್ಗೆ ಚರ್ಚೆ. ಆಗಸ್ಟ್ 15ರಿಂದ ಫಾಸ್ಟ್ಯಾಗ್ ವಾರ್ಷಿಕ ಪಾಸ್ ಜಾರಿ. ವಾರ್ಷಿಕ 200 ಟ್ರಿಪ್, ಇಡೀ ವರ್ಷ ಬಳಸಲು ಅವಕಾಶ, ಖಾಸಗಿ ವಾಹನಕ್ಕೆ ಅನುಕೂಲ. 20 ವರ್ಷದೊಳಗಿನವರ ಏಷ್ಯನ್ ಕಪ್ ಫುಟ್ಬಾಲ್, ಭಾರತ ಮಹಿಳಾ ತಂಡ ಅರ್ಹತೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರೇಷ್ಮೆಗೂಡು ಬೆಲೆ ಕೆಜಿಗೆ 650 ರೂಪಾಯಿ ಏರಿಕೆ. ಮೊದಲ ಬೆಲೆ ಕೆಜಿಗೆ 490 ರೂಪಾಯಿ. ರೇಷ್ಮೆ ಬೆಳೆಗಾರರ ಸಂತಸ. ರಾಜ್ಯದ ಹಲವೆಡೆ ಮುಂಗಾರು ಮಳೆ ಅಬ್ಬರ. 15ರ ಬಳಿಕ ಭಾರೀ ಮಳೆ. ಅಮೆರಿಕದ ಉಪಗ್ರಹ ಇಸ್ರೋ ಉಡಾವಣೆ. ನಾಸಾ ಅಭಿವೃದ್ಧಿಪಡಿಸಿದ ಸಂವಹನ ಉಪಗ್ರಹ. ಪಾಕಿಸ್ತಾನದ ವಿರುದ್ಧ ಸಮರದಲ್ಲಿ ಪೌರರು ಭಾಗಿಯಾಗಬೇಕು. ಸೇನೆ, ತಂತ್ರಜ್ಞಾನ, ಪೌರರ ಸರ್ವಸನ್ನದ್ಧತೆಯೂ ಮುಖ್ಯ. General Upendra Dwivedi. America passport ನಿಯಮ ಬದಲು. ವೀಸಾ ಅರ್ಜಿದಾರರು ಸ್ವತಃ ಪಾಸ್ಪೋರ್ಟ್ ಸ್ವೀಕರಿಸಬೇಕು.